ಮಹಾಗಣಾಧಿಪತಿಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೇಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ತೇಳು. ಶ್ರೀ ಗುರುಭ್ಯೋ ನಮಃ. ದ್ವಾರಕಾಮಾಯಿಗೆ ಬಂದ ಭಕ್ತರಿಗೆ ಬಾಬಾ ಅವರ ಅನುಗ್ರಹ ವಿಭಿನ್ನವಾಗಿತ್ತು. ಅವರು ಅನೇಕ ವೇಳೆ ತಮ್ಮ ಹಸ್ತದಿಂದ ಧಾರ್ಮಿಕ ಗ್ರಂಥಗಳನ್ನು ನೀಡಿ ಪವಿತ್ರನನ್ನಾಗಿ ಮಾಡುತ್ತಿದ್ದರು. ಮಾನವನು ಪುಣ್ಯ ನದೀ ಸ್ನಾನವನ್ನು ಮಾಡುವುದರಿಂದ ಹಾಗೂ ಕ್ಷೇತ್ರ ದರ್ಶನದಿಂದ ಕೃತಾರ್ಥನೆನಿಸುತ್ತಾನೆ. ಆದರೆ ಶ್ರೀ ಸದ್ಗುರುವಿಗೆ ನಮಿಸಿದರೆ ತ್ರಿಮೂರ್ತಿಗಳಿಗೆ ನಮಿಸಿದ ಪುಣ್ಯವೂ ನಮಗೆ ದೊರೆಯುತ್ತದೆ. ಸದ್ಗುರು ಸಾಯಿನಾಥರ ಸ್ಮರಣೆ ಬಂದ ದಿನವೇ ಪುಣ್ಯ ದಿನ. ಇದೇ ಸುಕೃತವನ್ನು ನಮಗೆ ನೀಡುವ ಸುದಿನ. ಆ ಸದ್ಗುರುವಿನ ಕಥಾಶ್ರವಣದಿಂದ ಭಕ್ತರ ಕಿವಿ ಮನಸ್ಸುಗಳು ನಿರ್ಮಲವಾಗುತ್ತವೆ, ದೂರಾಲೋಚನೆಗಳು ದೂರವಾಗುತ್ತವೆ. ಶ್ರೀ ಸಾಯಿಬಾಬಾರವರಿಗೆ ಸಂಪೂರ್ಣ ಶರಣಾಗತರಾಗುವುದೊಂದೇ ಮಾಯೆ ಎಂಬ ಬಂಧನದಿಂದ ಮುಕ್ತರಾಗಲು ಮಾರ್ಗ. ಇದು ವೇದಾಧ್ಯಯನದಿಂದಾಗಲಿ, ಶಾಸ್ತ್ರ ಪಾಠದಿಂದಾಗಲಿ, ಪಾಂಡಿತ್ಯದಿಂದಾಗಲಿ ಸಾಧ್ಯವಿಲ್ಲ. ಶ್ರೀ ಸದ್ಗುರುವಿನ ಕೃಪೆಯಿಂದ ಮಾತ್ರ ಮಾಯೆಯನ್ನು ಗೆಲ್ಲಬಹುದು ಹಾಗೂ ಪರಮಾತ್ಮನ ಕೃಪೆಯು ಸದಾ ದೊರೆಯುತ್ತದೆ. ಶ್ರೀ ಸಾಯಿ ಕಥಾಮೃತದ ಶ್ರವಣದಿಂದ ನಮ್ಮೆಲ್ಲರ ಹೃದಯಗಳೂ ಪವಿತ್ರವಾಗಲಿ, ನಯನಗಳಲ್ಲಿ ಆನಂದ ಬಾಷ್ಪ ತುಂಬಲಿ, ಶರೀರದಲ್ಲಿ ರೋಮಾಂಚನವಾಗಲಿ, ಮನಸ್ಸಿನಲ್ಲಿ ಶಾಂತಿ ನೆಲೆಸಲಿ, ನಮ್ಮ ನಮ್ಮಲ್ಲಿನ ಮೇಲು ಕೀಳುಗಳ ಭಾವನೆಗಳು ದೂರವಾಗಲಿ, ಎಲ್ಲ ಕಡೆಯಿಂದಲೂ ಸಾತ್ವಿಕ ಪ್ರೇರಣೆಯುಂಟಾಗಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸೋಣ. ಶ್ರೀ ಸಾಯಿನಾಥರು ವಿವಿಧ ಬಗೆಯಲ್ಲಿ ತಮ್ಮ ಉಪದೇಶಗಳನ್ನು ನೀಡಿ ಅನುಗ್ರಹಿಸುತ್ತಿದ್ದರು. ಕೆಲವರು ತಾವು ಪಾರಾಯಣ ಮಾಡಲು ಬಯಸುವ ಗ್ರಂಥಗಳನ್ನು ಬಾಬಾರವರ ಕೈಗಿತ್ತು ಅವರ ಸ್ಪರ್ಶದಿಂದ ಪವಿತ್ರವಾದ ಮೇಲೆ ಅವುಗಳನ್ನು ಪಾರಾಯಣ ಮಾಡುತ್ತಿದ್ದರು. ಈ ಗ್ರಂಥಗಳನ್ನು ಪಾರಾಯಣ ಮಾಡುವಾಗ ಬಾಬಾರವರು ತಮ್ಮೊಂದಿಗೆ ಇರುತ್ತಾರೆಂಬ ಭಾವನೆ ಭಕ್ತರಿಗೆ ಇತ್ತು. ಒಂದು ಬಾರಿ ಕಾಕಾ ಮಹಾಜನಿಯವರು ಶ್ರೀ ಏಕನಾಥ ಭಾಗವತವನ್ನು ತೆಗೆದುಕೊಂಡು ಶಿರಡಿಗೆ ಬಂದರು. ಶ್ಯಾಮಾರವರು ಈ ಗ್ರಂಥವನ್ನು ತೆಗೆದುಕೊಂಡು ಮಸೀದಿಗೆ ಬಂದರು. ಆಗ ಬಾಬಾ ಪುಸ್ತಕವನ್ನು ಸ್ಪರ್ಶಿಸಿ ಅದರಲ್ಲಿನ ಸ್ವಲ್ಪ ಹಾಳೆಗಳನ್ನು ತಿರುವಿ ಹಾಕಿ, ಇದನ್ನು ನೀನೇ ಇಟ್ಟುಕೋ ಎಂದರು. ಶ್ಯಾಮರವರು ಅದು ತಮ್ಮದಲ್ಲವೆಂದು ತಿಳಿಸಿದಾಗ ನಿನಗೆ ಇದರಿಂದ ಪ್ರಯೋಜನವಿದೆಯೇ? ನೀನೇ ಇದನ್ನಿಟ್ಟುಕೋ ಎಂದರು. ಕೆಲವು ದಿನಗಳ ನಂತರ ಮಹಾಜನಿಯವರು ಭಾಗವತದ ಇನ್ನೊಂದು ಪ್ರತಿಯನ್ನು ಬಾಬಾರವರ ಕೈಗಿತ್ತರು. ಬಾಬಾರವರು ಅದನ್ನು ಸ್ಪರ್ಶಿಸಿ, ಇದನ್ನು ಭದ್ರವಾಗಿ ಕಾಪಾಡು ಎಂದು ಹೇಳಿ ಹಿಂತಿರುಗಿಸಿದರು. ಇದನ್ನು ಗುರುಕೃಪೆಯಿಂದ ಮಹಾಜನಿಯವರು ಸ್ವೀಕರಿಸಿದರು. ಬಾಬಾರವರ ಅಂತರಂಗ ಭಕ್ತರಾಗಿದ್ದ ಶ್ಯಾಮ ಅವರಿಗೆ ಶ್ರೀ ವಿಷ್ಣು ಸಹಸ್ರನಾಮವನ್ನು ಅನುಗ್ರಹಿಸಬೇಕೆಂಬ ಮನಸ್ಸು ಬಾಬಾರವರಿಗೆ ಆಯಿತು. ಒಂದು ಸಲ ಸಂತ ರಾಮದಾಸರ ಶಿಷ್ಯರೊಬ್ಬರು ಶಿರಡಿಗೆ ಬಂದರು. ಪ್ರತಿದಿನ ಅವರು ಸ್ನಾನ ಸಂಧ್ಯಾವಂದನೆಗಳ ನಂತರ ಶ್ರೀ ವಿಷ್ಣು ಸಹಸ್ರನಾಮ ಹಾಗೂ ಆಧ್ಯಾತ್ಮ ರಾಮಾಯಣಗಳನ್ನು ಪಾರಾಯಣ ಮಾಡುತ್ತಿದ್ದರು. ಒಮ್ಮೆ ಬಾಬಾರವರು ಇವರನ್ನು ತಮ್ಮ ಬಳಿಗೆ ಕರೆದು, ನನಗೆ ಅಸಾಧ್ಯ ಹೊಟ್ಟೆ ನೋವು ಬಂದಿದೆ, ಸೋನಾಮುಖಿ ತೆಗೆದುಕೊಂಡು ಬಾ ಎಂದರು. ಅವರು ಪುಸ್ತಕವನ್ನು ಬದಿಗಿಟ್ಟು ಪೇಟೆಗೆ ಹೋದರು. ಅವರು ಹೋದ ಕೂಡಲೇ ಬಾಬಾರವರು ವಿಷ್ಣು ಸಹಸ್ರನಾಮ ಪುಸ್ತಕವನ್ನು ಶ್ಯಾಮರವರಿಗೆ ಕೊಟ್ಟು, ಇದು ಅಮೂಲ್ಯವಾದದ್ದು. ಒಂದು ಸಲ ನನಗೆ ಎದೆ ನೋವು ಬಂದಾಗ ಈ ಪುಸ್ತಕವನ್ನು ನನ್ನ ಎದೆಗೆ ಒತ್ತಿಕೊಂಡಾಗ ಎಷ್ಟು ಬೇಗ ಗುಣವಾಯಿತು ಗೊತ್ತೇ? ದೇವರೇ ಕೆಳಗಿಳಿದು ಬಂದು ನನ್ನನ್ನು ನೋವಿನಿಂದ ರಕ್ಷಿಸಿದಂತಾಯಿತು. ಇದನ್ನು ಶ್ರದ್ಧೆಯಿಂದ ದಿನಕ್ಕೊಂದು ಬಾರಿ ಪಾರಾಯಣ ಮಾಡು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದರು. ಭಕ್ತರನ್ನು ಸಂಸಾರ ಬಂಧನದಿಂದ ಬಿಡುಗಡೆ ಮಾಡುವುದೇ ಅವರ ಆಸೆಯಾಗಿತ್ತು. ದೇವರ ನಾಮದ ಮಹಿಮೆ ಅಪಾರವಾಗಿದ್ದು ಅದು ನಮ್ಮ ಪಾಪಗಳನ್ನು ಕಳೆದು ಹುಟ್ಟು ಸಾವುಗಳಿಂದ ನಮ್ಮನ್ನು ಮುಕ್ತ ಮಾಡುತ್ತದೆ. ಇದಕ್ಕಿಂತ ಸುಲಭವಾದ ಮೋಕ್ಷ ಸಾಧನ ಇನ್ನೊಂದಿಲ್ಲ. ಆದ್ದರಿಂದಲೇ ಬಾಬಾರವರು ಶ್ರೀ ವಿಷ್ಣು ಸಹಸ್ರನಾಮದ ಪುಸ್ತಕ ತೆಗೆದುಕೊಳ್ಳಲು ಶ್ಯಾಮಾರವರನ್ನು ಬಲಾತ್ಕಾರ ಮಾಡಿದ್ದರು. ಬಾಬಾರವರಿಗೆ ಬೇಕಿದ್ದ ಸೋನಾಮುಖಿಯೊಂದಿಗೆ ಹಿಂತಿರುಗಿದ ಸ್ವಲ್ಪ ಸಮಯದ ನಂತರ ರಾಮದಾಸಿ ಶಿಷ್ಯರು ಮಸೀದಿಗೆ ಬಂದರು. ಆಗ ಅಲ್ಲಿದ್ದ ಅಣ್ಣ ಚಿಂಚಣೀಕರರು ಅವರಿಗೆ ಬಾಬಾರವರು ಶ್ಯಾಮಾರವರಿಗೆ ವಿಷ್ಣು ಸಹಸ್ರನಾಮ ಪುಸ್ತಕವನ್ನು ಇತ್ತ ಬಗ್ಗೆ ವಿವರವಾಗಿ ತಿಳಿಸಿದಾಗ ರಾಮದಾಸಿ ಶಿಷ್ಯರು ಕುಪಿತರಾಗಿ ಶ್ಯಾಮಾವರೊಡನೆ ಜಗಳವಾಡುತ್ತಾ ನಿಂತೇ ಬಿಟ್ಟರು. ಅವರು ಶ್ಯಾಮಾರವರನ್ನು ಕುರಿತು, ಈ ಪುಸ್ತಕ ಪಡೆಯಲೆಂದೇ ಹೊಟ್ಟೆ ನೋವೆಂದು ಸೋನಾಮುಖಿ ತನ್ನಿರೆಂದು ಸುಳ್ಳು ಹೇಳಿ ನನ್ನನ್ನು ಕಳುಹಿಸುವಿರಿ. ನನ್ನ ಪುಸ್ತಕ ನನಗೆ ಹಿಂತಿರುಗಿಸಿ, ಕೊಡದಿದ್ದಲ್ಲಿ ನಾನು ನಿಮ್ಮ ತಲೆಯನ್ನು ಹೋಳು ಮಾಡಿಬಿಡುತ್ತೇನೆ ಎಂದು ತೆಗಳಲು ಪ್ರಾರಂಭಿಸಿದರು. ಶ್ಯಾಮರವರು ಶಾಂತತೆಯಿಂದ ಉತ್ತರಿಸಲು ಪ್ರಯತ್ನಿಸಿ ವಿಫಲರಾದರು. ಆಗ ಅಲ್ಲಿಯೇ ಇದ್ದ ಬಾಬಾರವರು ಆತನನ್ನು ಕುರಿತು, ಏಕೆ ನಿನಗೆ ಈ ಕೋಪ? ಶ್ಯಾಮ ಸಹ ನಮ್ಮವನೇ ಅಲ್ಲವೇ? ಪ್ರತಿನಿತ್ಯವೂ ಪವಿತ್ರವಾದ ಗ್ರಂಥಗಳ ಪಠಣ ಮಾಡಿದ ಮೇಲೂ ನಿನ್ನ ಮನಸ್ಸು ಶುಚಿಯಾಗಿಲ್ಲವೇ? ಪುಸ್ತಕಕ್ಕಾಗಿ ಏಕೆ ಜಗಳವಾಡುವೆ? ಹಣದಿಂದ ಪುಸ್ತಕವನ್ನು ಕೊಳ್ಳಬಹುದು, ಆದರೆ ಜನರನ್ನು ಕೊಳ್ಳಲು ಸಾಧ್ಯವಿಲ್ಲ. ನಿನಗೆ ವಿಷ್ಣು ಸಹಸ್ರನಾಮ ಬಾಯಿಪಾಠವಾಗಿದೆ, ಪುಸ್ತಕದ ಅಗತ್ಯವಿಲ್ಲ. ಆದರೆ ಶ್ಯಾಮನಿಗೆ ಇದು ಬೇಕು ಎಂದು ಹೇಳಿದರು. ಈ ಮಾತಿನಿಂದ ಆ ವ್ಯಕ್ತಿ ಶಾಂತವಾಗಿ ವಿಷ್ಣು ಸಹಸ್ರನಾಮಕ್ಕೆ ಬದಲಾಗಿ ಪಂಚರತ್ನ ಗೀತೆಯ ವಿಷ್ಣು ಸಹಸ್ರನಾಮ ಗೀತೆ, ಗಜೇಂದ್ರ ಮೋಕ್ಷ, ಭೀಷ್ಮಸ್ತವರಾಜ ಹಾಗೂ ಚತುಶ್ಲೋಕಿ ಇದೇ ಪಂಚರತ್ನಗಳ ಪುಸ್ತಕವನ್ನು ಕೊಡುವಂತೆ ಶ್ಯಾಮರವರನ್ನು ಕೇಳಿದರು. ಹೀಗೆ ಇಬ್ಬರಿಗೂ ರಾಜಿಯಾಯಿತು. ಈ ಜಗಳದಿಂದ ಶ್ರೀ ವಿಷ್ಣು ಸಹಸ್ರನಾಮದ ಮಹತ್ವದ ಅರಿವು ನಮಗೆ ಆಗುತ್ತದೆ. ಆ ಪುಸ್ತಕದ ಸಹಾಯದಿಂದ ವಿಷ್ಣು ಸಹಸ್ರನಾಮವನ್ನು ಓದಿ ಅರ್ಥ ಮಾಡಿಕೊಂಡು ಪ್ರೊಫೆಸರ್ ನಾರ್ಕೆ ಅವರಿಗೆ ವಿವರಿಸುವಷ್ಟು ಸಮರ್ಥರಾದರು. ಒಮ್ಮೆ ಕಾಕಾ ಮಹಾಜನಿಯವರು ಸ್ನಾನದ ಬಳಿಕ ಜಪ ಮಾಡುತ್ತಿದ್ದಾಗ ಪಾಂಡುರಂಗನ ದರ್ಶನವಾಯಿತು. ನಂತರ ಅವರು ಮಸೀದಿಗೆ ಹೋದಾಗ ಸಾಯಿಬಾಬಾರವರು, ವಿಠಲನನ್ನು ಕಂಡೆಯಾ? ಅವನು ತುಂಬಾ ತುಂಟ, ಭದ್ರವಾಗಿ ಹಿಡಿದುಕೋ, ಇಲ್ಲದಿದ್ದರೆ ಓಡಿ ಹೋಗಿ ತಪ್ಪಿಸಿಕೊಳ್ಳುತ್ತಾನೆ ಎಂದರು. ಅಂದಿನ ಮಧ್ಯಾಹ್ನವೇ ಒಬ್ಬ ವ್ಯಾಪಾರಿಯು ವಿಠಲನ ಫೋಟೋ ಮಾರಲು ಶಿರಡಿಗೆ ಬಂದನು. ಕಾಕಾ ಮಹಾಜನಿಯವರು ಸಂತೋಷದಿಂದ ಪಾಂಡುರಂಗ ವಿಠಲನ ಫೋಟೋವನ್ನು ಕೊಂಡು ತಮ್ಮ ಪೂಜಾಗೃಹದಲ್ಲಿ ಇಟ್ಟರು. ಬಾಪು ಸಾಹೇಬ್ ಜೋಗ್ ಎಂಬ ಸಾಯಿ ಭಕ್ತರಿಗೆ ಲೋಕಮಾನ್ಯ ತಿಲಕರ ಗೀತಾರಹಸ್ಯ ಪುಸ್ತಕವು ಅಂಚೆಯ ಮೂಲಕ ಬಂದಿತು. ಮಸೀದಿಗೆ ಹೊರಟಿದ್ದ ಅವರು ಅದನ್ನು ಹಾಗೆಯೇ ಕಂಕುಳಿನಲ್ಲಿಟ್ಟುಕೊಂಡರು. ಬಾಬಾರವರ ಬಳಿ ಬಂದಾಗ ಅದು ಜಾರಿ ಬಿತ್ತು. ಬಾಬಾರವರು ಅದನ್ನು ಕೊಡು ಎಂದರು. ತಮ್ಮ ಕಫನಿಯಿಂದ ಒಂದು ರೂಪಾಯಿ ನಾಣ್ಯವನ್ನು ತೆಗೆದು ಆ ಪುಸ್ತಕದ ಮೇಲಿಟ್ಟು ಹಿಂತಿರುಗಿಸಿ, ಇದನ್ನು ಪೂರ್ತಿಯಾಗಿ ಓದು, ನಿನಗೆ ಒಳ್ಳೆಯದಾಗುತ್ತದೆ ಎಂದರು. ಅಮರಾವತಿಯ ಪ್ರಸಿದ್ಧ ವಕೀಲರಾದ ದಾದಾ ಸಾಹೇಬ್ ಕಫರ್ಡೆಯವರು ಒಮ್ಮೆ ಶಿರಡಿಗೆ ಕುಟುಂಬ ಸಮೇತ ಬಂದಿದ್ದರು. ಅವರು ಬಾಬಾರವರ ಎದುರಿಗೆ ಮಾತನಾಡುವಷ್ಟು ಧೈರ್ಯಶಾಲಿಯಾಗಿರಲಿಲ್ಲ. ಸ್ವತಃ ವಿದ್ವಾಂಸರಾಗಿದ್ದ ದಾದಾ ಸಾಹೇಬರು ಬಾಬಾರವರ ಎದುರು ಒಂದು ಮಾತು ಆಡುತ್ತಿರಲಿಲ್ಲ. ಪಾಂಡಿತ್ಯವೂ ಬ್ರಹ್ಮಜ್ಞಾನದ ಎದುರು ಸೂರ್ಯನ ಎದುರಿಗೆ ಹಾರಾಡುವ ಮಿಂಚು ಹುಳದಂತೆ ಮಂಕಾದದ್ದು ಎಂಬುದು ಅವರಿಗೆ ಚೆನ್ನಾಗಿ ಮನವರಿಕೆಯಾಗಿತ್ತು. ಪ್ರತಿನಿತ್ಯವೂ ಶ್ರೀಮತಿ ಖಪರ್ಡೆಯವರು ತಾವು ಮಾಡಿದ ಅಡುಗೆಯನ್ನು ಬಾಬಾರವರಿಗೆ ಬಡಿಸಿ ನಂತರವೇ ತಾವು ಊಟ ಮಾಡುತ್ತಿದ್ದರು. ಒಂದು ಸಲ ಅವರು ಮಸೀದಿಗೆ ಬರುವವರೆಗೂ ಬಾಬಾ ಊಟ ಮಾಡಲಿಲ್ಲ. ಆಗ ಶ್ಯಾಮರವರು, ಇತರರು ತಂದ ನೈವೇದ್ಯವನ್ನು ಕಣ್ಣಿಗೆತ್ತುಕೊಂಡು ನೋಡದೆ ನೀವು ಈಕೆ ತಂದ ಆಹಾರವನ್ನು ಮಾತ್ರ ಸೇವಿಸುತ್ತಿದ್ದೀರಿ, ಇದು ನ್ಯಾಯವೇ ಎಂದು ಕೇಳಿದಾಗ ಬಾಬಾರವರು, ಇದು ನಿಜವಾಗಿಯೂ ವಿಶೇಷ ಅಡುಗೆ. ಈಕೆಯನ್ನು ನಾನು ಬಹಳ ಕಾಲದಿಂದ ಬಲ್ಲೆ. ಹಸುವಾಗಿ ತೋಟಗಾರನ ಮಗಳಾಗಿ ನಂತರ ಈಗ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ದಾಳೆ. ಆದ್ದರಿಂದ ಅವಳಿತ್ತ ಎರಡು ತುತ್ತುಗಳನ್ನು ಸ್ವೀಕರಿಸುತ್ತೇನೆ ಎಂಬ ರಹಸ್ಯ ತಿಳಿಸಿದರು. ಆಗ ಬಾಬಾ ಮೃದುವಾಗಿ, ರಾಜಾರಾಮ ಎಂದು ನುಡಿದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗುತ್ತವೆ ಎಂದರು. ಇದು ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಇಲ್ಲದವರಿಗೆ ಅತಿ ಸಾಮಾನ್ಯವೆಂದು ತೋರಬಹುದು. ಆದರೆ ನಿಜವಾಗಿಯೂ ಹಾಗಲ್ಲ.
ಇದೇ ಗುರುವು ಶಿಷ್ಯನಿಗೆ ತನ್ನ ಶಕ್ತಿಯನ್ನು ವರ್ಗಾಯಿಸುವ ಬಗೆ. ಈ ಕಥೆ ಗುರು ಶಿಷ್ಯರ ಸಂಬಂಧವನ್ನು ನಮಗೆ ಸರಳವಾಗಿ ವಿವರಿಸುತ್ತದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.